ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಬ್ಯಾಂಕ್ಗಳು ಸುಮಾರು ಹದಿನೈದು ದಿನ ರಜೆ ಕೊಡ್ತಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಇರೋದೇ ಮೂವತ್ತು ದಿನ ಇರತ್ತೆ ಒಂದು ತಿಂಗಳಲ್ಲಿ, ಅದರಲ್ಲಿ ಹದಿನೈದು ದಿನ ರಜೆ ಕೊಟ್ರೆ ಎಷ್ಟು ದಿನ ಇರುತ್ತೋ ಹದಿನೈದು ದಿನ ಮಾತ್ರ ಇರುತ್ತೋ. ಇದರಲ್ಲಿ ಯಾರಿಗೆ ಗುಡ್ ನ್ಯೂಸ್ ಏನಂದ್ರೆ ಈ ಒಂದು ಬ್ಯಾಂಕ್ ಆಫೀಸರ್ಸ್ಗಳಿಗೆ, ಬ್ಯಾಂಕ್ ಮ್ಯಾನೇಜರ್ಗಳಿಗೆ, ಈ ಒಂದು ಬ್ಯಾಂಕ್ನಲ್ಲಿ ಯಾರ್ಯಾರು ಕೆಲಸ ಮಾಡ್ತಿರ್ತಾರಲ್ಲ ಅಂತವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ದಿನ ಯಾಕೆ ರಜೆ ಕೊಡ್ತಿದ್ದಾರೆ ಆಗಸ್ಟ್ ತಿಂಗಳಲ್ಲಿ ಒಂದೊಂದ ತಿಳಿಸ್ಕೊಡ್ತಾನೆ. ಇರೋದೇ ಒಂದು ತಿಂಗಳಲ್ಲಿ ಮೂವತ್ತು ದಿನ ಇರತ್ತೆ, ಅದರಲ್ಲಿ ಹದಿನೈದು ದಿನ ಆದ್ರೆ ಮುಗಿಯುತ್ತೆ, ಹದಿನೈದು ದಿನ ಮಾತ್ರ ಕೆಲಸ ಮಾಡ್ಬೇಕು ಅವರು. ನಷ್ಟ ಆಗೋದು ಈ ಒಂದು ಗ್ರಾಹಕರಿಗೆ. ಯಾರ್ಯಾರು ಬ್ಯಾಂಕಿಗೆ ಹೋಗ್ಬೇಕು, ಹಣ ತಕ್ಕೋಬೇಕು, ಯಾರ್ಯಾರು ವಹಿವಾಟುಗಳು ಮಾಡ್ಬೇಕಂತ ಆ ಇರತ್ತಲ್ಲ ಅಂತವ್ರಿಗೆ ಕೆಲಸ ಎಲ್ಲ ನಿಂತೋಗುವಂತ ಪರಿಸ್ಥಿತಿ ಈ ಒಂದು ಆಗಸ್ಟ್ ತಿಂಗಳಲ್ಲಿ ನಿರ್ಮಾಣ ಆಗಿದೆ. ಯಾಕೆ, ಕಾರಣ ಏನು, ಆರ್ ಬಿ I ಏನ್ ತಿಳಿಸ್ಕೊಟ್ಟಿದೆ ಒಂದೊಂದ ತಿಳಿಸ್ಕೊಡ್ತಾ ಇರೋದು ಈ ಬಂದೊಡದಲ್ಲಿ. ಆದಷ್ಟು ಯಾವುದೇ ಬ್ಯಾಂಕ್ ಆಗ್ಬೋದು, ಇದೇ ಬ್ಯಾಂಕು ಅದೇ ಬ್ಯಾಂಕ್ ಅಲ್ಲ, ಈ ಒಂದು ಹದಿನೈದು ದಿನ ರಜೆ ಕೊಡ್ತಿದ್ದಾರೆ. ಕಾರಣ ಏನು, ಯಾವ ಒಂದು ದಿನಾಂಕ, ಯಾವ ವಾರ, ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದೇವೆ. ಪ್ರತಿಯೊಬ್ಬರು ವಿಡಿಯೋ ಕೊನೆ ತನಕ ನೋಡಿ. ಇನ್ನು ಬರುವಂತ ಆಗಸ್ಟ್ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕು ತನಕ ರಜೆ ಇರತ್ತೆ. ಯಾವ ವಾರ ಏನು ಅಂತಂತ ತಿಳಿಸ್ಕೊಟ್ಟಿದ್ದೇನೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ. ಸುಮಾರು ಆರರಿಂದ ಏಳು ನಿಮಿಷ ವಿಡಿಯೋ ಅಂತೂ ಮಾಡೋದಲ್ಲ, ಎರಡ್ ಮೂರು ನಿಮಿಷ ವಿಡಿಯೋ ಇರತ್ತೆ, ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಆರ್ ಬಿ I ಏನ್ ರೂಲ್ಸ್ ತಿಳಿಸ್ಕೊಟ್ಟಿದೆ ಒಂದೊಂದೇ ನಿಯಮಗಳ ಪ್ರಕಾರ ತಿಳಿಸ್ಕೊಡಲು ಪ್ರಯತ್ನ ಮಾಡ್ತೇನೆ. ಆಗಸ್ಟ್ ತಿಂಗಳಲ್ಲಿ ಸುಮಾರು ಹದಿನೈದು ದಿನ ಬ್ಯಾಂಕ್ಗಳಿಗೆ ರಜೆ ಇರತ್ತೆ. ಗ್ರಾಹಕರಿಗೆ ಎಚ್ಚರ ಸೂಚನೆ ರಿಲೀಸ್ ಮಾಡಿದ್ದಾರೆ. ಯಾವಾರ ಯಾವುದು ಏನು ಅಂತಂತ ಒಂದೊಂದ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಆಗಸ್ಟ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಇರತ್ತೆ, ಮೊದಲನೇ ರಜೆ ಅದಾಗಿರತ್ತೆ. ಅದ ನಂತರ ಆಗಸ್ಟ್ ಎಂಟನೇ ತಾರೀಕು ಅಂದ್ರೆ ಶುಕ್ರವಾರ ದಿನ ಅಲ್ಲಿ ರಮ್ ಪ್ಲಾಟ್ ಹಬ್ಬದ ಕಾರಣದಿಂದ ಈ ಒಂದು ರಜೆ ಕೊಡ್ತಿದ್ದಾರೆ. ಎಲ್ಲೆಲ್ಲಿ ರಜೆ ಇದೆ ಅಂದ್ರೆ ಒಡಿಸ್ಸಾ ರಾಜ್ಯದಲ್ಲಿ ರಜೆ ಈ ಹಬ್ಬದ ಬುಡಕಟ್ಟು ಸಂಸ್ಕೃತಿದೊಂದಿಗೆ ಸಂಬಂಧಿಸಿದಂತ ಹಬ್ಬ ಇರೋದ್ರಿಂದ ಅಲ್ಲಿ ರಜೆ ಕೊಡ್ತಿದ್ದಾರೆ. ಇನ್ನು ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರ ಇರೋದ್ರಿಂದ ರಕ್ಷಾಬಂಧನ ರಜೆ. ರಕ್ಷಾಬಂಧನ ಹಬ್ಬದ ನಿಮಿತ್ತವಾಗಿ ಅಲ್ಲಿ ಶಾಲಾ ಕಾಲೇಜ್ ಕೂಡ ರಜೆ ಕೊಡ್ತಾರೆ, ಬ್ಯಾಂಕ್ಗಳು ಕೂಡ ರಜೆ ಕೊಡ್ತಾರೆ. ಇದು ನಾರ್ಮಲ್ ಆಗಿ. ಅದ ನಂತರ ಆಗಸ್ಟ್ ಹತ್ತನೇ ತಾರೀಕು ಭಾನುವಾರ ಇರತ್ತೆ, ಸಾಮಾನ್ಯವಾಗಿ ರಜೆ ಕೊಟ್ಟೆ ಕೊಡ್ತಾರೆ ಸರ್ಕಾರದ ಅದ ಅಧಿಸೂಚನೆಗಳ ಪ್ರಕಾರ. ಇನ್ನು ಹದಿಮೂರನೇ ತಾರೀಕು ಹದಿಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದಿನ ದೇಶಭಕ್ತಿಯ ದಿನ ಇರೋದ್ರಿಂದ ಮಣಿಪುರದಲ್ಲಿ ಈ ದಿನವನ್ನ ರಜೆ ಕೊಡ್ತಿದ್ದಾರೆ. ಆಗಸ್ಟ್ ಹದಿನೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ ಸ್ವಾತಂತ್ರ್ಯ ದಿನಾಚರಣೆ ಇರೋದ್ರಿಂದ ಶುಕ್ರವಾರ ದಿನ ಅಂದ್ರೆ ಆಗಸ್ಟ್ ಹದಿನೈದನೇ ತಾರೀಕು ರಜೆ ಇರತ್ತೆ ಎಲ್ಲ ಒಂದು ಬ್ಯಾಂಕ್ಗಳಿಗೆ. ಅಂದ್ರೆ ನಮಗೆ ಆ ಸ್ವತಂತ್ರ ಈ ಒಂದು ಸಾರಿ ಸ್ವಾತಂತ್ರ್ಯ ದಿನ ಇರೋದ್ರಿಂದ ರಜೆ ಇರತ್ತೆ. ಆಗಸ್ಟ್ ಹದಿನಾರನೇ ತಾರೀಕು ಜನ್ಮಾಷ್ಟಮಿ ದಿನಾಂಕ ಇರೋದ್ರಿಂದ ಈ ಪಾರ್ಸಿ ಅಥವಾ ಹೊಸ ವರ್ಷದ ಕಾರಣ ಗುಜರಾತ್, ಮಿಜೋರಾಂ, ಮಧ್ಯಪ್ರದೇಶ, ತಮಿಳುನಾಡು, ಉತ್ತರ ಕನ್ನಡ, ತೆಲಂಗಾಣ, ರಾಜಸ್ಥಾನ, ಜಮ್ಮು ಕಾಶ್ಮೀರ, ಬಿಹಾರ್, ಛತ್ತೀಸ್ಗಢ, ಜಾರ್ಖಂಡ್, ಮೇಘಾಲಯ, ಆಂಧ್ರ ಪ್ರದೇಶದಲ್ಲಿ ರಜೆ ಕೊಡ್ತಿದ್ದಾರೆ. ಅದ ನಂತರ ಹದಿನೇಳನೇ ತಾರೀಕು ಆಗಸ್ಟ್ ಹದಿನೇಳನೇ ತಾರೀಕು ಭಾನುವಾರ ದಿನ ಸಾಮಾನ್ಯ ರಜೆ ಇರತ್ತೆ. ಇನ್ನು ಹತ್ತೊಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ತ್ರಿಪುರಾದಲ್ಲಿ ಮಹಾರಾಜ ಬೀರ್ ಬಕ್ರೀದ್ ಇರೋದ್ರಿಂದ ರಜೆ ಕೊಡ್ತಿದ್ದಾರೆ. ಬಹದ್ದೂರ್ ಅವರ ಜನ್ಮದಿನ ಇರೋದ್ರಿಂದ ರಜೆ ಕೊಡ್ತಿದ್ದಾರೆ. ಅದ ನಂತರ ಇಪ್ಪತ್ತ್ ಮೂರನೇ ತಾರೀಕು ತಿಂಗಳ ನಾಲ್ಕನೇ ಶನಿವಾರ ಇರೋದ್ರಿಂದ ರಜೆ ಸಿಗತ್ತೆ. ಇನ್ನು ಇಪ್ಪತ್ನಾಲ್ಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಸಾಮಾನ್ಯ ರಜೆ ಇರತ್ತೆ. ಅದ ನಂತರ ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ಅಸ್ಸಾಂದಲ್ಲಿ ಶ್ರೀಮಂತ ಶಂಕರದೇವ ತಿರುಭವ ತಿಥಿ ಇರೋದ್ರಿಂದ ರಜೆ ಕೊಡ್ತಿದ್ದಾರೆ. ಇಪ್ಪತ್ತೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ದಿನ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ರಜೆ ಕೊಡ್ತಾರೆ. ಹಾಗೂ ಇತರ ರಾಜ್ಯದಲ್ಲಿ ಕೂಡ ಕರ್ನಾಟಕ, ಒಡಿಶಾ, ತಮಿಳುನಾಡು, ಗುಜರಾತ, ಮಹಾರಾಷ್ಟ್ರದಲ್ಲಿ ಕೂಡ ರಜೆ ಕೊಡ್ತಿದ್ದಾರೆ. ಅಂದ್ರೆ ಇಪ್ಪತ್ತೇಳನೇ ತಾರೀಕು ಎಲ್ಲ ಕಡೆ ರಜೆ ಇರತ್ತೆ. ಅದ ನಂತರ ಇಪ್ಪತ್ತೆಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಒಡಿಶಾದಲ್ಲಿ ಒಂದು ರಜೆ ಇರತ್ತೆ ಹಬ್ಬದ ನಿಮಿತ್ತವಾಗಿ. ಇನ್ನು ಮೂವತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಭಾನುವಾರ ರಜೆ. ಇಷ್ಟು ನಿಮಗೆ ರಜೆ ಕೊಡ್ತಿದ್ದಾರೆ ಆಲ್ ಕರ್ನಾಟಕ, ಅದ ನಂತರ ಆಲ್ ಭಾರತದಲ್ಲಿರುವಂತ ಮಾಹಿತಿ ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಒಂದು ದಿನಾಂಕದಂದು ಗ್ರಾಹಕರು ಯಾರು ಕೂಡ ಬ್ಯಾಂಕಿಗೆ ಹೋಗಬೇಡಿ. ನಾನು ಏನೇನ್ ತಿಳಿಸ್ಕೊಟ್ಟಿನಲ್ಲ, ಒಡಿಸ್ಸಾದವ್ರು ಇದ್ರೆ ಒಡಿಸ್ಸಾದಲ್ಲಿ ಹೋಗಬೇಡಿ. ಅದ ನಂತರ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಏನಿದೆ ಅಲ್ಲ, ಆ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ದಿನಾಂಕದಂದು ಹೋಗಬೇಡಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನಾದ್ರು ಡೌಟ್ ಇತ್ತಂದ್ರೆ comment ನ ತಿಳಿಸಿ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.